ಈ ವೃಷಭ ರಾಶಿಯವರು ಗ್ರಹ ಸ್ಥಿತಿಗಳು ಹೇಗಿದ್ದಾವೆ ಅನ್ನೋಂಥದ್ದನ್ನು ತಿಳ್ಕೊಳ್ಳಿ. ಪ್ರಮುಖವಾಗಿ ಈ ವೃಷಭ ಲಗ್ನದಲ್ಲಿಯೇ ಗುರು ಸ್ಥಿತನಾಗಿರುವಂಥದ್ದು. ವೃಷಭ ರಾಶಿನಲ್ಲಿ ಗುರು ಸ್ಥಿತನಾಗಿದ್ದಾನೆ, ಎರಡನೇ ಮನೆಯಲ್ಲಿ ಕುಜ ಸ್ಥಿತನಾಗಿರುವಂಥದ್ದು, ಐದನೇ ಮನೆಯಲ್ಲಿ ಕೇತು ಇರುವಂಥದ್ದು, ಹನ್ನೊಂದನೇ ಮನೆಯಲ್ಲಿ ಒಟ್ಟು ಆರು ಗ್ರಹಗಳು ಸ್ಥಿತವಾಗಿರುವಂಥದ್ದು. ಮಿಕ್ಕ ಆರು ಗ್ರಹಗಳು ಅಂದರೆ ರವಿ, ಚಂದ್ರ, ಬುಧ, ಶುಕ್ರ, ರಾಹು ಮತ್ತು ಶನಿ ಗ್ರಹಗಳು ಸ್ಥಿತವಾಗಿರುವಂಥದ್ದು. ಆದ ಕಾರಣ ಲಾಭಸ್ಥಾನದಲ್ಲಿ ಈ ಆರು ಗ್ರಹಗಳು ಸ್ಥಿತರಾಗಿರೋದ್ರಿಂದ ಹೆಚ್ಚಿನ ಅನುಕೂಲಗಳನ್ನು ಈ ಸೂರ್ಯಗ್ರಹಣದ ಪ್ರಭಾವದಿಂದ ನೀವು ಹೊಂದುತ್ತೀರಾ ಅನ್ನೋವಂಥದ್ದನ್ನು ಈ ಸಮಯದಲ್ಲಿ ಹೇಳಿ, ಎಲ್ಲ ವಿಚಾರಗಳಲ್ಲೂ ಕೂಡ ಪ್ರಯತ್ನವನ್ನು ಮಾಡಿ ನೀವು ಹೆಚ್ಚಿನ ಶುಭ ಫಲವನ್ನು ಹೊಂದಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಯಾರೆಲ್ಲ ವೃಷಭ ರಾಶಿಯಲ್ಲಿ ಇರ್ತಕ್ಕಂತಹ ಲಗ್ನ, ಈ ವೃಷಭ ರಾಶಿ ಮತ್ತು ಲಗ್ನದಲ್ಲಿ ಇರ್ತಕ್ಕಂತಹ ಯಾವೆಲ್ಲ ವ್ಯಕ್ತಿಗಳಿದ್ದೀರಾ, ನೀವು ಹೆಚ್ಚಿನ ಶುಭ ಫಲಗಳನ್ನು ನೀವು ಗಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ಇದರ ಜೊತೆ ಜೊತೆಯಲ್ಲಿಯೇ ನೀವು ಇನ್ನೊಂದು ಕೆಲಸವನ್ನ ಮಾಡಬೇಕು. ಎಲ್ಲ ವಿಚಾರಗಳಲ್ಲೂ ಕೂಡ ಎಲ್ಲ ದೇವರ ಆರಾಧನೆಯನ್ನ ಮಾಡುವಂಥದ್ದು, ವಿಷ್ಣುವಿನ ಆರಾಧನೆ, ನಾರಾಯಣನ ಆರಾಧನೆಯನ್ನ ಮಾಡುವಂಥದ್ದು, ರುದ್ರದೇವರ ಆರಾಧನೆಯನ್ನ ಮಾಡೋದ್ರಿಂದ ನೀವು ಹೆಚ್ಚಿನ ಶುಭ ಫಲಗಳನ್ನ ಹೊಂದುತ್ತೀರಾ. ಓದ್ತಕ್ಕಂತಹ ವಿದ್ಯಾರ್ಥಿಗಳಿಗೂ ಶುಭ, ಕೆಲಸ ಕಾರ್ಯದಲ್ಲಿ ಇರ್ತಕ್ಕಂತಹ ವರ್ಕರ್ಸ್ಗೂ ಶುಭ, ಮತ್ತು ಬಿಸ್ನೆಸ್ ಅನ್ನ ಮಾಡ್ತಕ್ಕಂಥವ್ರಿಗೂ ಕೂಡ ಈ ಸೂರ್ಯಗ್ರಹಣದ ಪ್ರಭಾವದಿಂದ ಹೆಚ್ಚಿನ ಫಲಗಳನ್ನ ನೀವು ಹೊಂದುತ್ತೀರಾ ಅನ್ನೋಂಥದ್ದನ್ನ ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ಶಾಂತಿ ಮಂತ್ರಗಳನ್ನು ಹೆಚ್ಚಾಗಿ ಪಠನೆಯನ್ನ ಮಾಡಿ ಎಲ್ಲ ನಿರಾಶ್ರಿತರಿಗೆ ಅಥವಾ ಅನಾನುಕೂಲ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ನೀವು ಸಹಾಯವನ್ನ ಮಾಡೋದ್ರಿಂದ ಹೆಚ್ಚು ಅನುಕೂಲಗಳನ್ನ ಈ ಸೂರ್ಯಗ್ರಹಣದಿಂದ ಪಡ್ಕೊಂತೀರಾ ಅಂತ ಹೇಳ್ತಾ ಈ ವೃಷಭ ರಾಶಿಯವರ ಫಲವನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.